ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬೆಂಗಳೂರಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಚೂರಿ ಇರಿದಿರುವಂತಹ ಒಂದು ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಒಬ್ಬ ಸಾವು ಕೂಡ ಅಪ್ಪಿದ್ದಾರೆ. ಬೆಳ್ಳಂಬೆಳಗ್ಗೆ ಸಾಯಿ ಕಾಂಡಿಮೆಂಟ್ಸ್ ಮಾಲೀಕ ದೇವರಾಜ್ಗೆ ಚೂರಿ ಇರಿತ ಮಾಡಲಾಗಿದೆ. ಕುರುಬರಹಳ್ಳಿ ಸರ್ಕಲ್ ಬಳಿ ನಡೆದಿರುವಂತಹ ಘಟನೆ ಇದು. ನೀರು ಹಾಕುವ ವಿಚಾರವಾಗಿ ನಡೆದಂತ ಕಿರಿಕ್ ಆಕಾಶ್ ಆಕಾಶ್ ಅನ್ನುವಂತ ವ್ಯಕ್ತಿಯಿಂದ ದೇವರಾಜ್ಗೆ ಚೂರಿ ಇರಿಯಲಾಗಿದೆ. ರಕ್ತದ ಮಡುವಿನಲ್ಲಿದ್ದ ಗಾಯಾಳುರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ದೇವರಾಜ್ ಸಾವನ್ನಪ್ಪಿದ್ದಾರೆ. ಬೇಕರಿ ತೆರೆದು ಅಂಗಡಿ ಮುಂದೆ ನೀರು ಹಾಕಿದ್ರು ದೇವರಾಜ್. ಆರೋಪಿ ಆಕಾಶ್ ಬುಲೆಟ್ ಬೈಕ್ನಲ್ಲಿ ಬಂದು ಸ್ಕಿಡ್ ಆಗಿ ಬಿದ್ದಿದ್ದ. ಇದೇ ವಿಚಾರವಾಗಿ ದೇವರಾಜ್ ಜೊತೆ ಕಿರಿಕಾಗತ್ತೆ. ಘಟನಾ ಸ್ಥಳಕ್ಕೆ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಎಂತೆಂಥ ಕಾರಣಗಳಿಗೆ ಕೊಲೆ ನಡೆದು ಹೋಗ್ಬಿಡುತ್ತೆ ಅನ್ನುವಂತ ಒಂದು ವಿಚಾರ ನಿಜಕ್ಕೂ ಇದು ಉದಾಹರಣೆಯಾಗಿ ನಿಲ್ಲುತ್ತೆ. ಬೆಂಗಳೂರಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮತ್ತೊಂದು ಕೊಲೆ ನಡೆದು ಹೋಗಿದೆ. ಬೆಳ್ಳಂಬೆಳಗ್ಗೆ ಸಾಯಿ ಕಾಂಡಿಮೆಂಟ್ಸ್ ಮಾಲೀಕ ದೇವರಾಜ್ಗೆ ಚೂರಿ ಇರಿಯಲಾಗಿದೆ. ಕುರುಬರಹಳ್ಳಿ ಸರ್ಕಲ್ ಬಳಿ ನಡೆದಿರುವಂತಹ ಘಟನೆ ಕೇವಲ ಅಂಗಡಿ ಮುಂದೆ ನೀರು ಹಾಕುವ ವಿಚಾರವಾಗಿ ನಡೆದಂತ ಕಿರಿಕ್ ಒಂದು ಕೊಲೆಯಲ್ಲಿ ಅಂತ್ಯವಾಗಿದೆ. ಆಕಾಶ್ ಎಂಬಾತನಿಂದ ದೇವರಾಜ್ಗೆ ಚೂರಿ ಇರಿಯಲಾಗಿದೆ. ರಕ್ತದ ಮಡುವಿನಲ್ಲಿದ್ದ ಗಾಯಾಳು ದೇವರಾಜ್ನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ದೇವರಾಜ್ ಸಾವನ್ನಪ್ಪಿದ್ದಾರೆ. ಆತ ಬೇಕರಿಯನ್ನ ತೆರೆದು ಅಂಗಡಿ ಮುಂದೆ ನೀರ್ ಹಾಕಿರ್ತಾರೆ. ಆರೋಪಿ ಆಕಾಶ್ ಬುಲೆಟ್ ಬೈಕ್ ನಲ್ಲಿ ಬಂದು ಸ್ಕಿಡ್ ಆಗಿ ಬೀಳ್ತಾರೆ. ಇದೇ ವಿಚಾರವಾಗಿ ಒಂದು ಕಿರಿಕಾಗತ್ತೆ. ಆ ಘಟನೆ ಇದೀಗ ಕೊಲೆಯಲ್ಲಿ ಅಂತ್ಯವಾಗಿದೆ. ಎಸ್, ಬೆಂಗಳೂರಿನ ಕುರುಬರಹಳ್ಳಿ ಏರಿಯಾದಲ್ಲಿ ನಡೆದಿರುವಂತಹ ಕೊಲೆ ಪ್ರಕರಣ ಇದು. ನಿಜಕ್ಕೂ ಚಿಕ್ಕ ಚಿಕ್ಕ ಕಾರಣಕ್ಕೆಲ್ಲ ಇವತ್ತು ಕೊಲೆ ಮಾಡುವಂಥದ್ದು, ಆ ಮನಸ್ಥಿತಿಯನ್ನ ಮನುಷ್ಯರು ತಲುಪಿಬಿಟ್ಟಿದ್ದಾರಾ ಅನ್ನುವಂಥ ಒಂದು ಆಶ್ಚರ್ಯ ಆಗತ್ತೆ. ಬೆಳಂಬೆಳಗ್ಗೆ ಸಾಯಿ ಕಾಂಡಿಮೆಂಟ್ಸ್ ಮಾಲೀಕ ದೇವರಾಜ್ಗೆ ಚೂರಿ ಇರಿಯಲಾಗಿದೆ. ಕುರುಬರಹಳ್ಳಿ ಸರ್ಕಲ್ ಬಳಿ ನಡೆದಿರುವಂತಹ ಘಟನೆ ಇದು. ಆತ ಎಂದಿನಂತೆ ತನ್ನ ಅಂಗಡಿಯನ್ನ ತೆಗೆದು ಅಂಗಡಿಯ ಮುಂಭಾಗಕ್ಕೆ ನೀರು ಹಾಕಿರ್ತಾನೆ. ಆದ್ರೆ ಅದೇ ದಾರಿಯಲ್ಲಿ ಬಂದಂತ ಆಕಾಶ್ ತನ್ನ ಬೈಕ್ನಲ್ಲಿ ಬರ್ತಾನೆ. ಬೈಕ್ ಸ್ಕಿಡ್ ಆಗಿ ಬಿದ್ದು, ಈತ ನೀರು ಹಾಕಿರೋದ್ರಿಂದನೇ ಆತ ಸ್ಕಿಡ್ ಆಗಿ ಬಿದ್ದ ಅನ್ನೋ ಕಾರಣಕ್ಕೆ ಗಲಾಟೆ ಆರಂಭವಾಗಿದೆ ಅನ್ನೋದು ಮೊದಲ ಹಂತದಲ್ಲಿ ಸಿಗ್ತಾ ಇರುವಂತಹ ಮಾಹಿತಿ. ಆ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ.
ಇನ್ನು ಈ ಘಟನೆ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ನಿಜಕ್ಕೂ ಇಷ್ಟು ಚಿಕ್ಕ ಕಾರಣಕ್ಕೆ ಒಂದು ಕೊಲೆ ಆಗಿ ಹೋಗ್ಬಿಡ್ತಾ, ಏನಾಯ್ತಲ್ಲಿ?
ಹೌದು, ಬೆಳಗಿನ ಜಾವ ಒಂದು ಐದು ಐದೂವರೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ. ಮನೆ ಬೇಕರಿ ಓಪನ್ ಮಾಡುವಂತ ಸಂದರ್ಭದಲ್ಲಿ ಮನೆ ಫ್ರಂಟ್ ಏನಿದೆ ಅಂಗಳಕ್ಕೆ ಒಂದು ನೀರನ್ನ ಹಾಕ್ತಾನೆ. ಆ ಸಂದರ್ಭದಲ್ಲಿ ಆಕಾಶ್ ಎಂಬಂತಹ ವ್ಯಕ್ತಿ ಏನಿದ್ದಾನೆ ಆತ ಪಾಸ್ ಆಗುತ್ತಿದ್ದಂತಹ ಸಂದರ್ಭದಲ್ಲಿ ಬೈಕ್ ಅಲ್ಲಿ ಸ್ಕಿಡ್ ಆಗಿ ಬಿಟ್ಟಾಗಿ ಮಾತುಕತೆ ಅಂದ್ರೆ ಇಬ್ಬರ ನಡುವೆ ಸಾಕಷ್ಟು ಮಾತುಕತೆ ಕೂಡ ನಡೆಯುತ್ತೆ, ಹಲ್ಲೆ ಕೂಡ ನಡೆಯುತ್ತೆ. ಹೀಗಾಗಿ ಆಕಾಶ್ ತನ್ನ ಬಳಿ ಇದ್ದಂತಹ ಚಾಕುವಿನಿಂದ ಏಕಾಏಕಿ ದೇವರಾಜ್ಗೆ ಒಂದು ಹಲ್ಲೆಯನ್ನ ನಡೆಸ್ತಾನೆ. ಹಲ್ಲೆ ನಡೆಸಿದ ಬಳಿಕ ಆತನನ್ನ ಆಸ್ಪತ್ರೆಗೆ ಸೇರಿಸಿದ ಸೇರಿಸುವಂತಹ ಸಂದರ್ಭದಲ್ಲಿ ಆತ ಸಾವನ್ನಪ್ತಾನೆ ಅಂತಾನೆ ಹೇಳ್ಬೋದು. ಸದ್ಯದ ಮಟ್ಟಿಗೆ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆಕಾಶ್ಗಾಗಿ ಹುಡುಕಾಟ ನಡೆಸಿದೆ. ಅಂಕಿತ.